ನನ್ನ ಹೆಸರು ದತ್ತಾತ್ರೇಯ ಭಟ್ ಅಂತ. ನಾನು ಸಿಕ್ಸ್ಟಿ ಸೆವೆನ್ ಇಯರ್ಸು. ನಾನು ಬೇಸಿಕಲಿ ಇರ್ಲಿಕ್ಕೆ ಇಲ್ಲಿಗೆ ಬರಲಿಕ್ಕೆ ಕಾರಣ, ನಾನು ಒಂದು ರೀತಿ ಸಿಕ್ಕಾಪಟ್ಟೆ ಆ್ಯಂಗ್ಸೈಟಿಯಿಂದ ಸುಮಾರು ತಿಂಗಳುಗಳಿಂದ ಪ್ರಾಬ್ಲಮ್ ಪಡ್ತಾ ಇದ್ದೀನಿ. ಅದರಿಂದ ಏನಾಯಿತು, ನನಗೆ ಸ್ಲೀಪ್ಲೆಸ್ನೆಸ್ ಆಯಿತು, ಆಮೇಲೆ ಗಿಡ್ಡಿನೆಸ್ಸು ಎರಡೂ ಆಯಿತು. ಸೊ ಅದಕ್ಕೆ ನನ್ನ ವೈಫ್ ಇಲ್ಲಿ ಕರ್ಕೊಂಬಂದು, ವೈಫು ಬಂದಿದ್ದಾಳೆ. ಸೊ we tried. ನಾನು ಮೊನ್ನೆಯಿಂದ ಈಗ ಕ್ಲಾಸ್ಗಳು ನಡೀತಾ ಇದೆಯಲ್ಲ, ಫಸ್ಟ್ ದಿವಸ ನನಗೆ ಏನೂ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ನಿನ್ನೆಯಿಂದ ಸ್ವಲ್ಪ ನನಗೆ ರಿಲೀಫ್ ಬರಲಿಕ್ಕೆ, ರಿಲೀಫ್ ಇನ್ the sense ಅದನ್ನು ಮಾಡಬೇಕಾದರೆ ಚಕ್ರ ಧ್ಯಾನ ಒಂದು ರೀತಿ ಪೀಸ್ ಆಫ್ ಮೈಂಡ್ ಶುರುವಾಯಿತು. ಅದು ಪೀಸ್ ಆಫ್ ಮೈಂಡ್ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ಸೊ ಈಗ ಇವತ್ತು ನನಗೆ ಒಂದು ಯಾವ ರೀತಿ there was absolutely ಯಾವುದೇ ರೀತಿ ಮೆಡಿಸಿನ್ ಯಾವುದನ್ನು ಮಾಡಬೇಕು, ಏನು ಮಾಡಬೇಕು, ನನಗೆ I was clueless. ಈಗ ನಾನು ಡೈಲಿ ಯೋಗ ಮಾಡಲಿಕ್ಕೆ ಮುಂಚೆ ಹೋಗ್ತಾ ಇದ್ದೆ. ಈಗ because of this ನಂದು ಡೇ ಟು ಡೇ ಆ್ಯಕ್ಟಿವಿಟೀಸೂ ಡೌನ್ ಆಗಿತ್ತು. Overall health also has come down, weight loss ಆಗಿತ್ತು, ತುಂಬಾ ಆಗಿದೆ ಆಲ್ರೆಡಿ. ಸೊ this ಇದು ನನಗೊಂದು ರೀತಿ ಆಶಾಕಿರಣ ಅಂತ ಈಗ ಅನ್ನಿಸ್ತಾ ಇದೆ ನನ್ನ ಒಂದು ಭಾವನೆ ಪ್ರಕಾರ. ಇದು ಸಿಕ್ಕಿದ್ದು ಒಳ್ಳೆಯದಾಯಿತು. ನಾನು ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡಿದರೆ ಇಂಪ್ರೂವ್ ಆಗಬಹುದು ಅಂತ ಒಂದು ವಿಶ್ವಾಸ ಇದೆ. ಇದಿಷ್ಟು ನಾನು ಹೇಳಲಿಕ್ಕೆ ಹೇಳ ಬಯಸ್ತೀನಿ.